ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಊಟ ತಗೊಂಡು ಹೋಗುವಾಗ ಎಚ್ಚರ, ತಪ್ಪದೇ ಈ ನಿಯಮವನ್ನು ಪಾಲಿಸಿ. ಮನೆಯಲ್ಲಿ ಹಬ್ಬದ ಅಡುಗೆ ಮಾಡಿದಾಗ ಸಂಬಂಧಿಕರ ಮನೆಗೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಊಟ ಕೊಟ್ಟು ಕಳಿಸೋದು ಅಥವಾ ದೂರದ ಊರಲ್ಲಿ ಇರುವ ನಮ್ಮವರಿಗೆ ಊಟ ಕಳಿಸೋದು ಸಾಮಾನ್ಯ. ಆದರೆ ದಾರಿಯಲ್ಲಿ ಊಟ ತಗೊಂಡು ಹೋಗುವಾಗ ಎಚ್ಚರವಾಗಿರಬೇಕು. ಯಾಕೆ ಅಂತೀರಾ? ದಾರಿಯಲ್ಲಿ ಹೋಗುವಾಗ ನಿರ್ಜನ ಪ್ರದೇಶದಲ್ಲಿ ನಕಾರಾತ್ಮಕ ಶಕ್ತಿಗಳ ಸಂಚಾರ ಹೆಚ್ಚಾಗ್ತಾನೆ ಇರುತ್ತದೆ. ಊಟದ ಸುವಾಸನೆ ಹಿಡಿದು ಆ ನಕಾರಾತ್ಮಕ ಶಕ್ತಿಗಳು ಬೆನ್ನು ಬೀಳಬಹುದು, ಹಲವಾರು ಅಡೆತಡೆಗಳನ್ನು ಉಂಟು ಮಾಡುತ್ತದೆ. ಅಷ್ಟೇ ಅಲ್ಲ, ಊಟಕ್ಕೆ ರಸ್ತೆಯಲ್ಲಿ ದೃಷ್ಟಿ ಕೂಡ ಆಗಬಹುದು. ಈ ಸಮಸ್ಯೆಗಳಿಂದ ಪಾರಾಗಬೇಕು ಎಂದರೆ ಆ ಊಟದ ಬ್ಯಾಗ್ನಲ್ಲಿ ಒಂದು ನಾಲ್ಕು ಐದು ಕೆಂಪು ಒಣ ಮೆಣಸಿನಕಾಯಿಯನ್ನು ಇಡುವುದು ಒಳ್ಳೆಯದು. ಇದರಿಂದ ರಸ್ತೆಯಲ್ಲಿ ಹೋಗುವಾಗ ಊಟಕ್ಕೆ ಆಗುವ ದೃಷ್ಟಿಯನ್ನು ತಡೆಯಬಹುದು. ಹಾಗೆ ಯಾವುದೇ ನಕಾರಾತ್ಮಕ ಶಕ್ತಿಗಳು ಕಾಡುವುದಿಲ್ಲ ಎಂಬ ನಂಬಿಕೆ ಕೂಡ ಇದೆ. ನಮ್ಮ ಹಿರಿಯರು ಹೇಳುವುದು ನಮ್ಮ ಅನುಭವಕ್ಕೆ ಬಂದಾಗ ಅವರು ಹೇಳಿದ ಎಷ್ಟೋ ವಿಚಾರಗಳು ನಿಜ ಎನಿಸುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು ವೀಕ್ಷಕರೇ.